Hi all, welcome back. ನಾನು ಜಯಶ್ರೀ. ಇವತ್ತು ನಾನು ಸಿಕ್ಸ್ ಪ್ಲಸ್ ಮಂತ್ ಬೇಬಿಯ ವೆಯ್ಟ್ ಗೇನಿಂಗ್ ಫುಡ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ, which I am following. Firstly, ಬೆಳಿಗ್ಗೆ ಎದ್ದ ತಕ್ಷಣ ಬೇಬಿದು ಕ್ಲಾತ್ಸ್ನ ನಾನು ಚೇಂಜ್ ಮಾಡ್ತೀನಿ, ಅದಕ್ಕೊಂದು ಫ್ರೆಶ್ ಫೀಲಿಂಗ್ ಸಿಗಲಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ಸ್ವಲ್ಪ ಪ್ಲೇ ಟೈಮ್ ಕೊಡ್ತೀನಿ. ಒಂದಷ್ಟು ಟಾಯ್ಸ್ಗಳನ್ನ ಹರಡಿ ಬೇಬಿ ಟಾಯ್ಸ್ಗಳನ್ನ ಟಚ್ ಮಾಡಿ ಫೀಲ್ ಮಾಡಲಿ ಅನ್ನೋಕ್ಕೋಸ್ಕರ. ಡಿಫ್ರೆಂಟ್ ಟಾಯ್ಸ್ಗಳನ್ನ ಟಚ್ ಮಾಡಿದಾಗ ಅದಕ್ಕೆ different kind of impression create ಆಗುತ್ತೆ. ಸೊ ಹಾಗಾಗಿ ಟಾಯ್ಸ್ಗಳನ್ನ ಪ್ಲೇ ಮಾಡಲಿಕ್ಕೆ ಕೊಡ್ತೀನಿ. ಅದಾದ ನಂತರ ಅದಕ್ಕೆ ಆಯಿಲ್ ಮಸಾಜ್ ಕೊಡ್ತೀನಿ. ಬೇಬಿಗೆ ಆಯಿಲ್ ಮಸಾಜ್ ಕೊಡೋದ್ರಿಂದ ಬೇಬಿ ಕಾಮ್ ಫೀಲ್ ಆಗುತ್ತೆ and body muscles and bone ಡೆವಲಪ್ಮೆಂಟ್ಗೂ ಕೂಡ ಆಯಿಲ್ ಮಸಾಜ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, and for the growth of the baby also. ನಾನು ಬೇಬಿಗೆ ಕೊಬ್ಬರಿ ಎಣ್ಣೆಯಿಂದನೇ ಮಸಾಜ್ ಮಾಡ್ತೀನಿ. ಇದು ಬೇಬಿ ಸ್ಕಿನ್ಗೆ ಕೂಡ ಒಳ್ಳೆಯದು. ಡಾಕ್ಟರ್ ಕೂಡ ನನಗೆ ಇದನ್ನೇ ರೆಕಮೆಂಡ್ ಮಾಡಿದರು. ನಾವು ಆಯಿಲ್ ಮಸಾಜ್ ಕೊಡೋದ್ರಿಂದ ಬೇಬಿಗೆ ಏನಾದರೂ ರ್ಯಾಷಸ್ಗಳಿದ್ದರೆ ಅದು ಕಮ್ಮಿ ಆಗುತ್ತೆ, ಡೈಪರ್ ರ್ಯಾಷಸ್. ಫಸ್ಟ್ ಮೀಲ್ನ ನಾನು ಅರೌಂಡ್ ಟೆನ್ ಓ ಕ್ಲಾಕಿಗೆ ಕೊಡ್ತೀನಿ, ಮ ಬೇಬಿ ಮಲ್ಗಿ ಎದ್ಮೇಲೆ. ನಾನಿಲ್ಲಿ ಬೇಬಿಗೆ oats Puree ಮಾಡಲಿಕ್ಕೋಸ್ಕರ ಓಟ್ಸ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಓಟ್ಸಲ್ಲಿರುವಂತಹ minerals like magnesium, calcium, sodium, potassium, iron and zinc ಮಗುವಿನ ಡೆವಲಪ್ಮೆಂಟ್ಗೆ ತುಂಬ ಸಹಕಾರಿಯಾಗುತ್ತೆ ಆ್ಯಂಡ್ ವೆಯ್ಟ್ ಕೂಡ ಗೇನ್ ಆಗುತ್ತೆ. ಪೌಡರ್ ಆಗಿರುವಂತಹ ಓಟ್ಸ್ನ ನಾನು ನೀರಲ್ಲಿ ಪ್ಯೂರಿ ಮಾಡ್ಕೋತೀನಿ. ನೀವು ಫಾರ್ಮುಲಾ ಮಿಲ್ಕಲ್ಲಾದರೂ ಪ್ಯೂರಿ ಮಾಡ್ಕೋಬೋದು. ನಾನಿಲ್ಲಿ ನೀರು ಬಳಸ್ಕೊಂಡಿದ್ದೀನಿ. ನೀರಿಗೆ ಹಾಕ್ಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು, ತಿರುಗ್ತಾ ಇರಬೇಕು. ಇಲ್ಲ ಅಂದರೆ ತಳ ಹಿಡಿಯುತ್ತೆ ಮತ್ತು ಗಂಟಾಗೋ ಚಾನ್ಸಸ್ ಕೂಡ ಇರುತ್ತೆ. ಅದಾದ ನಂತರ ಇದನ್ನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ಹಸುವಿನ ತುಪ್ಪವನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ನಾನು ಬ್ರೆಸ್ಟ್ ಪಂಪ್ ಮಾಡಿರುವಂತಹ ಮಿಲ್ಕ್ನ ಇಲ್ಲಿ ಬಳಸ್ತಿದ್ದೀನಿ. ನೀವು ಫಾರ್ಮುಲಾ ಮಿಲ್ಕ್ನಾದರೂ ಹಾಕೋಬೋದು. ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ, ನೀವು ಬೆರಳಲ್ಲಿ ಆ ಪ್ಯೂರಿನ ಎತ್ತಿದಾಗ ಅದು ಕೆಳಗೆ ಬೀಳಬಾರ್ದು, ಆ ರೀತಿ ಕನ್ಸಿಸ್ಟೆನ್ಸಿಲಿ ಇರಬೇಕು. ತುಂಬ ತೆಳುವಾದರೆ ಬೇಬಿಗೆ ಫೀಡ್ ಮಾಡೋಕ್ಕೂ ಕಷ್ಟ ಆ್ಯಂಡ್ ತುಂಬ ವಾಟ್ರಿ ವಾಟ್ರಿ ಆಗುತ್ತೆ ಅದು. ಮಕ್ಕಳಿಗೆ ಊಟ ಕೊಡಬೇಕಾದ್ರೆ ಯಾವಾಗಲೂ ಕೂರಿಸ್ಬಿಟ್ಟೆ ಊಟ ಕೊಡಬೇಕು, ಮಲಗಿಸ್ಬಿಟ್ಟು ಕೊಡಬಾರ್ದು. ಅದರಿಂದ ಅವ್ರಿಗೆ ನೆತ್ತಿಗೆ ಹತ್ತೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಕೂರಿಸ್ಬಿಟ್ಟು ಸಿಟ್ಟಿಂಗ್ ಪೊಸಿಷನಲ್ಲಿ ಸ್ಟ್ರೈಟಾಗಿ ಕೂರಿಸಿ ನಾವು ಅವ್ರಿಗೆ ಊಟನ ತಿನ್ನಿಸ್ಬೇಕು. ನಾನು ಮಗುಗೆ ಒನ್ ಇಯರ್ ತನಕ ನೀರನ್ನ ಕೊಡೋದಿಲ್ಲ, ಹಿಟ್ಟನ್ನೇ ತಿನ್ನಿಸ್ಬಿಟ್ಟು ಹಾಲು ಕುಡಿಸ್ತೀನಿ, ಬ್ರೆಸ್ಟ್ ಫೀಡ್ ಮಾಡ್ತೀನಿ. ಸೊ ಎಷ್ಟು ಬ್ರೆಸ್ಟ್ ಫೀಡ್ ಮಾಡ್ತೀವಿ ಅಷ್ಟು ಮಕ್ಕಳಿಗೆ ಒಳ್ಳೆಯದು. ನೀರು ಕುಡಿಸೋದ್ರಿಂದ ಹಾಲಿನ ಪ್ರಮಾಣ ಅವು ಕುಡಿಯೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಾನು ನೀರನ್ನ ಕುಡಿಸೋದಿಲ್ಲ, ಹಾಲನ್ನೇ ಫೀಡ್ ಮಾಡ್ತೀನಿ. ಯಾರಿಗೆಲ್ಲ ಬ್ರೆಸ್ಟ್ ಮಿಲ್ಕ್ ಕಮ್ಮಿ ಇದೆ ಅಂತ ಅನಿಸುತ್ತೆ ಅವರು ಫಾರ್ಮುಲಾ ಮಿಲ್ಕ್ನ ಕೂಡ ಬೇಬಿಗೆ ಕೊಡಬಹುದು. ನೀರು ಕೊಡೋ ಬದಲಿಗೆ ಫಾರ್ಮುಲಾ ಮಿಲ್ಕ್ ಕೊಡೋದು ಒಳ್ಳೆಯದು. ಬೇಬಿ ಇನ್ನೂ ಸಿಕ್ಸ್ ಪ್ಲಸ್ ಮಂತ್ ಆಗಿರೋದ್ರಿಂದ ನಾನು ಅದಕ್ಕೆ ಒಂದೇ ಟೈಮ್ ಫುಡ್ ಕೊಡ್ತೀನಿ. ಈವ್ನಿಂಗ್ ಒಂದು ಅರೌಂಡ್ ಸಿಕ್ಸ್ ಹಾಗೆ ಅದಕ್ಕೆ ಫ್ರೂಟ್ಸ್ನ ಸ್ನ್ಯಾಕ್ಸ್ ಥರ ಕೊಡ್ತೀನಿ. ನಾನಿಲ್ಲಿ ಬೇಬಿಗೆ papaya puree ನ ಕೊಡ್ತಾ ಇದ್ದೀನಿ. Papaya ಕೊಡೋದ್ರಿಂದ ಬೇಬಿಯ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮೆಟಬಾಲಿಸಮ್ ಬೂಸ್ಟ್ ಆಗುತ್ತೆ. ಹಾಗೆ ಕಾನ್ಸ್ಟಿಪೇಷನ್ ಏನಾದರೂ ಇದ್ದರೆ, ಮಲಬದ್ಧತೆ ತೊಂದರೆ ಏನಾದರೂ ಇದ್ದರೆ ಅದಕ್ಕೂ ಕೂಡ ಇದನ್ನ ಕೊಡೋದ್ರಿಂದ ತುಂಬ ಸಹಕಾರಿಯಾಗುತ್ತೆ.
ಯಾವುದೇ ರೀತಿ ಹೊಸ ಫ್ರೂಟ್ಸ್ ಅಥವಾ ಹೊಸ ಫುಡ್ನ ಬೇಬಿಗೆ ಇಂಟ್ರಡ್ಯೂಸ್ ಮಾಡಬೇಕಾದ್ರೆ ಯೂಶ್ವಲಿ ಅರೌಂಡ್ ಮಧ್ಯಾಹ್ನ ಹೊತ್ತಿಗೆ ನೀವು ಕೊಡಿ. ಆಗ ಏನಾದರೂ ರ್ಯಾಷಸ್ಗಳಾದರೆ ಅಥವಾ ಫುಡ್ ಅಲರ್ಜೀಸ್ ಏನಾದರೂ ಬೇಬಿಗಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಸಂಜೆ ಕೊಡ್ತೀನಿ. ಆಲ್ರೆಡಿ ನಾನು ಇದನ್ನ ಕೊಟ್ಟು ನೋಡಿದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ ಸಂಜೆ ಫೀಡ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆದಮೇಲೆ ಒಂದು ರೌಂಡ್ ಸಂಜೆ ಹಾಗೆ ಹೊರಗಡೆ ಕರ್ಕೊಂಡು ಹೋಗಿ ಆಟ ಆಡಿಸ್ತೀವಿ. ಆಟ ಆಡಿಸಾದ್ಮೇಲೆ ಬೆಡ್ ಟೈಮ್ ಕೊಡ್ತೀನಿ. ಇದಾಗಿತ್ತು ನನ್ನ ಮಗುವಿನ weight gaining food routine. And ಇದೇ ರೀತಿ ರೆಸಿಪೀಸ್ಗಳೇನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.